ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆಯ 16, 17 ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಇವಾಗ ಸರ್ಕಾರದಿಂದ ಒಂದು ಮಾಹಿತಿ ಬಂದಿದೆ. ಅಂದರೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಇವಾಗ ನೋಟಿಫಿಕೇಷನ್ ಸಿಕ್ಕಿದೆ. ಅಂದರೆ ಯಾವಾಗ ಈ ಹಣ ಬಿಡುಗಡೆ ಮಾಡ್ತಾರೆ ಅಂತ ಅಧಿಕೃತವಾಗಿ ಅವರೇ ಹೇಳಿದ್ದಾರೆ. ಹಾಗೆ gruhalakshmi ಯೋಜನೆ ಹಣ ಪಾವತಿ ವಿಷಯದಲ್ಲಿ ಬದಲಾವಣೆ ಆಗ್ತಿದೆ ಅಂತ TV ಮಾಧ್ಯಮಗಳೆಲ್ಲ ಇವಾಗ ಮಾಹಿತಿ ಬಂತು. ಏನಪ್ಪ ಅದು ಅಂದರೆ, ತಾಲೂಕು ಪಂಚಾಯಿತಿ ಆಫೀಸಲ್ಲಿ ಹೋಗಿ ನೀವು ದುಡ್ಡನ್ನು ತಗೊಳ್ಬೇಕು ಅಂತ ಒಂದು ಮಾಹಿತಿಗಳು ಸುದ್ದಿ ವೈರಲ್ ಆಗಿತ್ತಲ್ವ. ಸೊ 16 ಹಾಗೂ 17ನೇ ಕಂತಿನ ಹಣವನ್ನು ಅಲ್ಲೇ ಹೋಗಿ ತಗೊಳ್ಬೇಕಾ, ಯಾವ ರೀತಿ ಹಣ ಜಮಾ ಆಗುತ್ತೆ, ಎಲ್ಲ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhalakshmi ಯೋಜನೆಯ 16 ಹಾಗೂ 17 ಕಂತಿನ ಹಣಕ್ಕಾಗಿ 2-3 ತಿಂಗಳಿಂದ ಕಾಯ್ತಾ ಇದ್ದಾರೆ. 16ನೇ ಕಂತಿನ ಹಣ ಅಂದರೆ ನಿಮಗೆ ನವೆಂಬರ್ ತಿಂಗಳ ಹಣ ಆಗಿತ್ತು. 17ನೇ ಕಂತಿನ ಹಣ ಡಿಸೆಂಬರ್ ತಿಂಗಳ ಹಣ ಅಲ್ವಾ. ಸೊ 16ನೇ ಕಂತಿನ ಹಣ ನಿಮಗೆ ನವೆಂಬರ್ ತಿಂಗಳ ಹಣ ಡಿಸೆಂಬರಲ್ಲೇ ಬರಬೇಕಾಗಿತ್ತು. ಆದರೆ ಅವರು ಏನು ಮಾಡಿದ್ರು, ಮುಂದಕ್ಕೆ ಹಾಕ್ಕೊತಾ ಬಂದರು. ಜನವರಿ ತಿಂಗಳಲ್ಲಿ ಹೇಳಿದ್ರು ಈ ಸಂಕ್ರಾಂತಿ ಹಬ್ಬದಂದು ನಾವು ರಿಲೀಸ್ ಮಾಡ್ತೀವಿ ಅಂತ. ಆದರೆ ಕೇವಲ 5% ಅಷ್ಟು ಜನಗಳಿಗೆ ಬಂದು ಆಮೇಲೆ ಸ್ಟಾಪ್ ಆಗೋಯ್ತು. ಅದಾದ ಮೇಲೆ ಹಣ ಬಿಡುಗಡೆ ಮಾಡ್ತೀವಿ, ಜನವರಿ ತಿಂಗಳ ಕೊನೆಯಲ್ಲೂ ಸಹ ಹಣ ಬಿಡುಗಡೆ ಮಾಡ್ತೀವಿ ಅಂದರು. ಆದರೆ ಯಾರಿಗೂ ಸಹ ಹಣ ಬಿಡುಗಡೆನೇ ಆಗಲಿಲ್ಲ. ಅದಾದ ಮೇಲೆ ಒಂದಷ್ಟು ಸುದ್ದಿಗಳು ವೈರಲ್ ಆಯಿತು. ತಾಲೂಕು ಪಂಚಾಯತಿ ಆಫೀಸಲ್ಲಿ ಹೋಗಿ ನಾವು ಬಿಡುಗಡೆ ಮಾಡ್ತೀವಿ, ಅಲ್ಲಿನ ಜನ ತೊಗೋಬೇಕನ್ನೋ ಒಂದು ಮಾಹಿತಿಗಳು ವೈರಲ್ ಆಗ್ತಾ ಬಂತು. ಏನಕ್ಕೆ ಈ ಥರ ಮಾಡಿದ್ರು ಅಂದರೆ, ಇವಾಗ ಹಣ ಬಿಡುಗಡೆ ವಿಷಯದಲ್ಲಿ ಸ್ವಲ್ಪ ಗೊಂದಲ ಆಗಲಿ ಜನಗಳಿಗೆ ಅನ್ನೋ ಒಂದು ಕಾರಣಕ್ಕೆ ಸರ್ಕಾರದವ್ರು ಈ ಥರ ಮಾಡಿದ್ರು ಏನೋ ಗೊತ್ತಿಲ್ಲ. ಆದರೂ ಬಹಳಷ್ಟು ವಿರೋಧ ಬಂತು. ಈ ಒಂದು ಹೊಸ ಪ್ರೋಸೆಸ್ಗೂ ಸಹ ಜನಗಳು ಒಪ್ಪಲಿಲ್ಲ. ಆದರೆ ಇನ್ನೂ ಸರ್ಕಾರ ಅದನ್ನು ಪೆಂಡಿಂಗಲ್ಲೇ ಇಟ್ಟಿದ್ದಾರೆ. ಸೊ ಹಾಗಾಗಿ ನಿಮಗೆ 16 ಹಾಗೂ 17ನೇ ಕಂತಿನ ಹಣ ನಿಮಗೆ ಸರ್ಕಾರದ DBT ಮೂಲಕವೇ ನಿಮಗೆ ಖಾತೆಗಳಿಗೆ ಬರೋದ್ರಿಂದ ನೀವು ಎಲ್ಲಿಗೂ ಹೋಗೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇನ್ನೂ ಆ ಡಿಸಿಷನ್ನ ಪೆಂಡಿಂಗ್ನಲ್ಲಿ ಇಟ್ಟಿದ್ದಾರೆ. ಹಾಗೆ ಇನ್ನೊಂದು ಬಹುಮುಖ್ಯವಾದ ಮಾಹಿತಿನ ಹೇಳಿದ್ದಾರೆ. ಏನಪ್ಪ ಅದು ಅಂದರೆ, 16 ಹಾಗೂ 17ನೇ ಕಂತಿನ ಹಣವನ್ನು ನಾವು ಇದೇ ತಿಂಗಳು ಬಿಡುಗಡೆ ಮಾಡ್ತೀವಿ. ಅಂದರೆ ಇದೇ ತಿಂಗಳ ಫೆಬ್ರವರಿ ತಿಂಗಳ 16ರ ನಂತರ ನಿಮಗೆ 16ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಆಮೇಲೆ ಕೆಲವರೆಲ್ಲ ಹೇಳ್ತಾರೆ ಒಟ್ಟಿಗೆ 4,000 ಬಿಡುಗಡೆ ಆಗುತ್ತೆ ಅಂತ. ಖಂಡಿತವಾಗೂ ನಿಮಗೆ 4,000 ಒಟ್ಟಿಗೆ ಬಿಡುಗಡೆ ಆಗಲ್ಲ. ಫಸ್ಟು 16ನೇ ಕಂತಿನ ಹಣ ಬಿಡುಗಡೆ ಆಗಿ 10-15 ದಿನಗಳ ನಂತರ ನಿಮಗೆ 17ನೇ ಕಂತಿನ ಹಣ ಬರುತ್ತೆ. ಯಾಕಂದರೆ ಒಂದು ಸಲ ಹಣ ಬಿಡುಗಡೆ ಆಯಿತು ಅಂದರೆ ಅದು ಎಲ್ಲರಿಗೂ ಪ್ರೋಸೆಸ್ ಆಗೋದಕ್ಕೆ ಸುಮಾರು 10ರಿಂದ 15 ದಿನಗಳ ಕಾಲ ತಗೊಳುತ್ತೆ. ಸೊ ಹಾಗಾಗಿ ಈ ಒಂದು 15 ದಿವಸ ಆದಮೇಲೆ ನಿಮಗೆ 17ನೇ ಕಂತಿನ ಹಣ ಬರುತ್ತೆ.
ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಥ ಮಾಹಿತಿ. ಹಾಗೆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಮಾಹಿತಿ ಏನಪ್ಪ ಅಂದರೆ, ಇವಾಗ ಕೇಂದ್ರ ಸರ್ಕಾರದವರು ಸಹ ಯಾರ್ಯಾರು ಅನರ್ಹ ಕಾರ್ಡುಗಳಿದೆಯೋ ಅವನ್ನೆಲ್ಲ ಇವಾಗ ರದ್ದು ಮಾಡಬೇಕು ಅಂತ ಈಗಾಗಲೇ ರದ್ದು ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಯಾರ್ಯಾರು ಇವಾಗ BPL ಕಾರ್ಡ್ಗೆ ಅವರು ಅರ್ಹರೇ ಇರೋದಿಲ್ಲ, ಆದರೂ ಕೂಡ ಇನ್ನೂ ಅಪ್ಲೈ ಮಾಡಿರ್ತಾರೆ, ಅಂದರೆ ಗೌರ್ಮೆಂಟ್ ಕೆಲಸದಲ್ಲಿ ಇರ್ತಾರೆ, ಟ್ಯಾಕ್ಸ್ ಕಟ್ತಾ ಇರ್ತಾರೆ. ಸೊ ಇಂಥವ್ರನ್ನೆಲ್ಲ ಏನು ಮಾಡ್ತಾರೆ, ಫಿಲ್ಟರ್ ಮಾಡ್ತಾ ಇದ್ದಾರೆ ಇವಾಗ ಕೇಂದ್ರ ಸರ್ಕಾರದವರು. ಸೊ ಹಾಗಾಗಿ ನಿಮ್ಮ ಒಂದು ಸ್ಟೇಟಸ್ನ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ರದ್ದು ಮಾಡ್ತಾರೆ ಅಂದರೆ ಕೆಲವ್ರದ್ದು BPL ಕಾರ್ಡನ್ನು ಅವರು APL ಕಾರ್ಡಾಗಿ ಕನ್ವರ್ಟ್ ಮಾಡ್ತಾರೆ. ಮತ್ತು ಇನ್ನೊಂದು ಸಿಹಿ ಸುದ್ದಿ ಏನಪ್ಪ ಅಂದರೆ, ರೇಷನ್ ಕಾರ್ಡ್, ಹೊಸ ರೇಷನ್ ಕಾರ್ಡ್ಗಳಿಗೆ ಇವಾಗ ಅರ್ಜಿನ ಸ್ವೀಕರಿಸ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಬೆಂಗಳೂರು ಒನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಅಲ್ಲಿ ಹೋಗಿ ನಿಮ್ಮ ಒಂದು ಆಧಾರ್ ಕಾರ್ಡ್, ಆದಾಯ ಪ್ರಮಾಣ ಪತ್ರನ ತೊಗೊಂಡೋಗಿ ನೀವು ಹೊಸ ರೇಷನ್ ಕಾರ್ಡ್ಗೆ ಇವಾಗ ಅರ್ಜಿನ ಸಲ್ಲಿಸ್ಬೋದಾಗಿದೆ. ತಿದ್ದುಪಡಿಗೂ ಸಹ ಅವಕಾಶವನ್ನು ಮಾಡಿಕೊಟ್ಟಿರೋದ್ರಿಂದ ಆದಷ್ಟು ಬೇಗ ಹೋಗಿ ಯಾರ್ಯಾರು ಅರ್ಜಿನ ಸಲ್ಲಿಸಬೇಕು ಖಂಡಿತವಾಗೂ ಹೋಗಿ ಅರ್ಜಿನ ಸಲ್ಲಿಸ್ಕೊಂಡು ನೀವು BPL ಕಾರ್ಡನ್ನು ಇಲ್ಲ APL ಕಾರ್ಡ್ಗಳನ್ನು ನೀವು ಪಡ್ಕೋಬೋದು. ಇದನ್ನೆಲ್ಲ ನೀವು ಪಡ್ಕೊಂಡ್ರೆ ನೀವು ಸರ್ಕಾರದ ಎಲ್ಲ ಸೌಲಭ್ಯಗಳು ಸಹ ನಿಮಗೆ ಸಿಗುತ್ತೆ. ಇದಿಷ್ಟು gruhalakshmi ಹಾಗೂ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಮಾಹಿತಿಯಾಗಿದೆ. ಇದೇ ರೀತಿಯಾದಂಥ ನಿಮಗೆ ಡೈಲಿ ಅಪ್ಡೇಟ್ಸ್ಗಳು ಸಿಗಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.